ಪರಮೇಶ್ವರ್ ಅವರ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ನಾಲ್ಕು ಕಾಲೇಜುಗಳ ಮೇಲೆ ಇಡಿ ದಾಳಿಯಾಗಿತ್ತು. ನಿನ್ನೆ ಬೆಳಿಗ್ಗೆಯಿಂದ ದಾಖಲೆಗಳ ಪರಿಶೀಲನೆಯನ್ನ ನಡೆಸಿದ್ರು ಅಧಿಕಾರಿಗಳು. ನಿನ್ನೆ ತಡರಾತ್ರಿ ಅಂದ್ರೆ ಹನ್ನೆರಡು ಗಂಟೆ ತನಕವೂ ಕೂಡ ದಾಳಿ ಮುಂದುವರೆದಿತ್ತು. ಅಗೇನ್ ಬೆಳಗಿನ ಜಾವ ಆರು ಗಂಟೆಯಿಂದಲೇ ಮತ್ತೆ ದಾಖಲೆಗಳ ಪರಿಶೀಲನೆಯನ್ನ ನಡೆಸ್ತಾ ಇದ್ರು. ಪರಂ ಒಡೆತನದ ಕಾಲೇಜಿನ ಮೇಲೆ ಇಡಿ ದಾಳಿ, ಎಲ್ಲಾ ಕಡೆ ಈಗ ದಾಳಿಯನ್ನ ಇಡಿ ಟೀಮ್ ಅಂತ್ಯಗೊಳಿಸಿದೆ. ನಿನ್ನೆ ರಾತ್ರಿ ಕೂಡ ದಾಳಿ ನಡೆದಿತ್ತು. ತುಮಕೂರಿನ ಮೂರು ಕಡೆ, ನೆಲಮಂಗಲದ ಒಂದು ಕಡೆ ದಾಖಲೆಗಳ ಪರಿಶೀಲನೆ ಮುಂದುವರೆದಿತ್ತು. ಮಧ್ಯಾಹ್ನದ ವೇಳೆಗೆ ದಾಳಿಯನ್ನ ಅಂತ್ಯಗೊಳಿಸಲಾಗಿದೆ. ದಾಖಲೆ ಪರಿಶೀಲನೆಯ ನಂತರ ಇಡಿ ದಾಳಿ ಅಂತ್ಯವಾಗಿದೆ. ಒಟ್ಟು ನಾಲ್ಕು ಕಡೆ ಪರಮೇಶ್ವರ್ ಅವರ ಒಡೆತನದ ನಾಲ್ಕು ಕಾಲೇಜುಗಳ ಮೇಲೆ ಆದಂತ ದಾಳಿ. ಕಂಪ್ಲೀಟ್ ಅಲ್ಲಿ ದಾಖಲೆಗಳನ್ನ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ರು. ಲೆಕ್ಕಪತ್ರ ವಿಭಾಗದ ಅಧಿಕಾರಿಗಳ ವಿಚಾರಣೆ ಕೂಡ ನಡೆಸಿದ್ರು. ಕಾಲೇಜಿನ ಕಂಪ್ಲೀಟ್ ಲೆಕ್ಕಪತ್ರದ ದಾಖಲೆಗಳನ್ನ ತಡ್ಕಾಡಿದ್ದಾರೆ. ಕಾಲೇಜಿನ ಆದಾಯ ಏನು, ಆದಾಯದ ಮೂಲ ಏನು, ಪ್ರತಿ ವರ್ಷ ಬರುವಂತ ಆದಾಯ ಏನು, ಖರ್ಚು ವೆಚ್ಚ, ಏನೇನ್ ಟ್ರಾನ್ಸಾಕ್ಷನ್ಗಳು ನಡೆದಿದೆ, ಇವೆಲ್ಲದರ ಬಗ್ಗೆ ಅಧಿಕಾರಿಗಳು ಇನ್ಫಾರ್ಮೇಶನ್ ತಗೊಂಡಿದ್ದಾರೆ, ದಾಖಲೆಗಳನ್ನ ವಶಕ್ಕೆ ಪಡೆದಿದ್ದಾರೆ. ಸತತವಾಗಿ ನಡೆದಂತ ಪರಿಶೀಲನೆ ಇದು. ನಿನ್ನೆ ಬೆಳಿಗ್ಗೆ ಸುಮಾರು ಒಂಬತ್ತು ಗಂಟೆ ಹೊತ್ತಿಗೆನೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ರು. ಒಟ್ಟು ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳಿದ್ರು ದೆಹಲಿಯಿಂದ ಬಂದಂತ ಇಡಿ ಅಧಿಕಾರಿಗಳು. ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯ ಮೇಲೆ ನಡೆದಂತ ದಾಳಿ ಇದು. ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ನಡೆಸಿ ಅಲ್ಲಿ ದಾಖಲೆಗಳ ಪರಿಶೀಲನೆ ನಡೆಸಿದ್ರು. ಪರಮೇಶ್ವರ್ ಅವರ ಒಡೆತನದ ಕಾಲೇಜುಗಳು ಒಟ್ಟು ನಾಲ್ಕು college, medical college, engineering college ಸೇರಿದಂತೆ ಒಟ್ಟು ನಾಲ್ಕು ಕಾಲೇಜುಗಳ ಮೇಲೆ ನಡೆದಂತ ದಾಳಿ. ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿತ್ತು, ಅದು ತೆರಿಗೆ ವಂಚನೆ ಪ್ರಕರಣದಲ್ಲಿ. ಆದ್ರೆ ಇಡಿ ದಾಳಿ ಈಗ ಬಹಳ ದೊಡ್ಡ ರಾಜಕೀಯ ಸಂಚಲನಕ್ಕೆ ಕಾರಣ ಆಗಿದೆ. ಸಚಿವ ಪರಮೇಶ್ವರ್ಗೆ ಇಡಿ ಬಿಗ್ ಶಾಕ್. ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ನಡೆಸಿದಂತ ದಾಳಿ. ಇವತ್ತು ಚೀಫ್ ಅಕೌಂಟೆಂಟ್ ವಿಚಾರಣೆ ನಡೆಯುತ್ತೆ. ಸಂಬಂಧಪಟ್ಟ ಸಿಬ್ಬಂದಿಗಳಿಂದ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸತೀಶ್ ಚಂದ್ರ ಬಾಬು ಬಳಿ ಮಾಹಿತಿ ಸಂಗ್ರಹ. ಸಿದ್ಧಾರ್ಥ ಸಂಸ್ಥೆಗಳ ಚೀಫ್ ಅಕೌಂಟೆಂಟ್ ಸತೀಶ್ ಚಂದ್ರ. ನಿನ್ನೆ ಸತೀಶ್ ಚಂದ್ರ ಅವರ ಮಗಳ ಮದುವೆ ಇತ್ತು, ಹಾಗಾಗಿ ವಿಚಾರಣೆಗೆ ಬಂದಿರಲಿಲ್ಲ. ಇವತ್ತು ಮದುವೆ ಕಾರ್ಯ ಮುಗಿದಿರೋ ಹಿನ್ನೆಲೆ ಕಚೇರಿಗೆ ಬನ್ನಿ ಅಂತ ಸತೀಶ್ ಚಂದ್ರಗೆ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಶಾಂತಿನಗರದಲ್ಲಿರೋ ಇಡಿ ಕಚೇರಿಗೆ ಸತೀಶ್ ಚಂದ್ರ ಹಾಜರಾಗಬೇಕು, ವಿಚಾರಣೆ ನಡೆಯುತ್ತೆ. ನಿನ್ನೆ ಸತೀಶ್ ಚಂದ್ರ ಅವರ ಮಗಳ ಮದುವೆ ಕಾರ್ಯಕ್ರಮ ಇತ್ತು, ಹಾಗಾಗಿ ಬಂದಿರಲಿಲ್ಲ. ಇವತ್ತು ಬಂದು ಹಾಜರಾಗಿ ವಿಚಾರಣೆ ಎದುರಿಸಿ ಅಂತ ಇಡಿ ಅಧಿಕಾರಿಗಳು ಕಚೇರಿ ಕರೆದಿದ್ದಾರೆ. ಶಾಂತಿನಗರದ ಇಡಿ ಕಚೇರಿಗೆ ಸತೀಶ್ ಚಂದ್ರ ಹಾಜರಾಗಬೇಕು.
ಇನ್ನು ಪರಮೇಶ್ವರ್ ಅವರ ಕಾಲೇಜುಗಳ ಮೇಲಿನ ದಾಳಿಗೆ ರನ್ಯಾ ಕೇಸ್ನ ಲಿಂಕ್ ಕೂಡ ಬರ್ತಾ ಇದೆ. ಈಗ ಪರಮೇಶ್ವರ್ ಸಂಸ್ಥೆಗಳಿಂದ ರನ್ಯಾ ಕ್ರೆಡಿಟ್ ಕಾರ್ಡ್ನ ಬಿಲ್ ಪಾವತಿಯಾಗಿದೆ. ರನ್ಯಾ ಕ್ರೆಡಿಟ್ ಕಾರ್ಡ್ ಬಿಲ್ ಕಟ್ಟೋದಕ್ಕೆ ನಲವತ್ತು ಲಕ್ಷ ಹಣ ಈ ಶಿಕ್ಷಣ ಸಂಸ್ಥೆಯ ಅಕೌಂಟ್ನಿಂದ ಹೋಗಿದೆ. ಈ ಬಗ್ಗೆ ಪತ್ರಿಕಾ ಹೇಳಿಕೆಯನ್ನ ಇಡಿ ಟೀಮ್ ಬಿಡುಗಡೆ ಮಾಡಿತ್ತು. ರನ್ಯಾ ಕೇಸ್ಗೆ ಸಂಬಂಧಪಟ್ಟ ದಾಳಿ ಅಂತ ಅಧಿಕಾರಿಗಳು ಹೇಳಿದ್ರು. ಈ ಸಂಬಂಧ ನಿನ್ನೆಯಿಂದ ಒಟ್ಟು ಹದಿನಾರು ಕಡೆ ಇಡಿ ರೇಡ್ ಆಗಿದೆ. ಪರಮೇಶ್ವರ್ ಅವರಿಗೆ ಸಂಬಂಧಿಸಿದ ಕಾಲೇಜುಗಳ ದಾಖಲೆ ಪರಿಶೀಲನೆ ನಡೀತಾ ಇದೆ. ಈಗ ಮುಗ್ದಿದೆ. ನಲವತ್ತು ಲಕ್ಷ ಪಾವತಿ ಮಾಡಿದ್ದಕ್ಕೆ ಕಾರಣ ಹುಡುಕ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಎರಡನೇ ದಿನವೂ ಕೂಡ ಇಡಿ ರೇಡ್ ಮುಂದುವರೆದಿದೆ. ನಲವತ್ತು ಲಕ್ಷ ಹಣ ಪಾವತಿಯಾಗಿದೆ. ಇಡಿ ರಿಲೀಸ್ ಮಾಡಿದಂತ ಪ್ರೆಸ್ ನೋಟ್ ಅಲ್ಲಿ ಇದ್ದಿತ್ತು. ಶಿಕ್ಷಣ ಸಂಸ್ಥೆಯೊಂದರ ಅಕೌಂಟ್ನಿಂದ ಪ್ರಭಾವಿಯ ಸೂಚನೆಯ ಮೇರೆಗೆ ನಲವತ್ತು ಲಕ್ಷ ಹಣ Ranya Rao ಅಕೌಂಟಿಗೆ ಹೋಗಿದೆ, ಕ್ರೆಡಿಟ್ ಕಾರ್ಡ್ ಬಿಲ್ ಪೇ ಮಾಡೋದಕ್ಕೆ ಅಂತ ಮಾತ್ರ ಮೆನ್ಷನ್ ಆಗಿದೆ. ಯಾವ ಶಿಕ್ಷಣ ಸಂಸ್ಥೆ ಅಂತ ಅದ್ರಲ್ಲಿ ಮೆನ್ಷನ್ ಆಗಿಲ್ಲ. ಆದ್ರೆ ನಿನ್ನೆ ಯಾವ ಶಿಕ್ಷಣ ಸಂಸ್ಥೆಯ ಮೇಲೆ ರೇಡ್ ಆಗಿದ್ದು ಅಂತ ನೋಡಿದ್ರೆ ಅದು ಪರಮೇಶ್ವರ ಪರಮೇಶ್ವರ್ ಅವರ ಒಡೆತನದ ಶಿಕ್ಷಣ ಸಂಸ್ಥೆ. ಹಾಗಾಗಿ ಇದು ಒಂದಕ್ಕೊಂದು ಲಿಂಕ್ ಆಗ್ತಾ ಇದೆ. ನಲವತ್ತು ಲಕ್ಷ ಹಣ ಪಾವತಿ ಮಾಡಿತ್ತು. ಇದರ ಬಗ್ಗೆ ದಾಖಲೆಗಳನ್ನ ಅಧಿಕಾರಿಗಳು ಹುಡುಕಾಡಿದ್ದಾರೆ. ಪರಮೇಶ್ವರ್ ಅವರ ಕಾಲೇಜುಗಳ ಮೇಲೆ ಆದಂತಹ ದಾಳಿ ಏನಿದೆ, ಇಡಿ ದಾಳಿ, ಇದಕ್ಕೂ ರನ್ಯಾ ಕೇಸ್ಗೂ ಏನಾದ್ರೂ ಲಿಂಕ್ ಇದೆಯಾ ಅನ್ನೋ ಪ್ರಶ್ನೆಗಳೇನು ಓಡಾಡ್ತಾ ಇತ್ತು, ಅದೀಗ ಕನ್ಫರ್ಮ್ ಆಗ್ತಾ ಇದೆ. ಪರಮೇಶ್ವರ್ ಕಡೆಗೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ತನಿಖೆ ತಿರುಗ್ತಾ ಇದೆ. ಹದಿನಾಲ್ಕು ಕೆಜಿ ಚಿನ್ನ ಸ್ಮಗ್ಲಿಂಗ್ಗೆ ಯತ್ನಿಸಿ ಸಿಕ್ಕಿಬಿದ್ದಂತ ಸ್ಯಾಂಡಲ್ವುಡ್ನ ನಟಿ ರನ್ಯಾ ಈ ಪ್ರಕರಣ ಗೊತ್ತೇ ಇದೆ. ಏರ್ಪೋರ್ಟ್ನಲ್ಲಿ ಹದಿನಾಲ್ಕು ಕೆಜಿ ಚಿನ್ನ ಸ್ಮಗ್ಲಿಂಗ್ ಮಾಡುವಾಗ ಈಕೆ ಸಿಕ್ಕಾಕೊಂಡು ಬಿದ್ದಿದ್ಲು. ಚಿನ್ನ ಖರೀದಿಗೋಸ್ಕರ ಹವಾಲಾ ಮೂಲಕ ಹಣ ಬಳಕೆ ಆಗಿದೆ. ಕೊನೆಗೆ ರನ್ಯಾ ಕೇಸ್ನ ತನಿಖೆ ನಡೆಸಿದಂತ ಅಧಿಕಾರಿಗಳಿಗೂ ಶಾಕಿಂಗ್ ಸತ್ಯಗಳು ಹೊರಗಡೆ ಬಂದಿತ್ತು. ಇಷ್ಟು ದೊಡ್ಡ ಪ್ರಮಾಣದ ಚಿನ್ನ ಖರೀದಿ ಆಗತ್ತೆ ಅಂದ್ರೆ ಅದಕ್ಕೆ ಹಣ ಹೇಗ್ ಸಂದಾಯ ಆಗತ್ತೆ ಅಂತ, ಹವಾಲಾ ಮೂಲಕ ಹಣ ಸಂದಾಯ ಆಗತ್ತೆ ಅಂತ. ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯಿಂದ ರನ್ಯಾ ರಾವ್ಗೆ ನಲವತ್ತು ಲಕ್ಷ ಹಣ ಟ್ರಾನ್ಸ್ಫರ್ ಆಗಿದೆ. ರನ್ಯಾ ರಾವ್ ಖಾತೆಗೆ ಶಿಕ್ಷಣ ಸಂಸ್ಥೆಯಿಂದಲೇ ಹಣ ವರ್ಗಾವಣೆ ಆಗಿದೆ. ಪರಮೇಶ್ವರ್ ಒಡೆತನದ ಸಂಸ್ಥೆಗಳ ಮೇಲೆ ಈಗ ಇಡಿ ದಾಳಿ ಕೂಡ ನಡೆದಿದೆ. ಸ್ಮಗ್ಲಿಂಗ್ಗೆ ಡಿಜಿಪಿ ರಾಮಚಂದ್ರ ರಾವ್ ಸಹಕಾರ ಕೊಟ್ಟಿದ್ದಾರೆ ಅನ್ನೋ ಆರೋಪ ಅವ್ರ ಮೇಲಿದೆ. ರಾಮಚಂದ್ರ ರಾವ್ ಮಗಳು ಆರೋಪಿ Ranya Rao. ಈಗ ಚಿನ್ನದ ಸ್ಮಗ್ಲಿಂಗ್ ಕೇಸ್ಗೆ ಪರಮೇಶ್ವರ್ ಅವರ ಲಿಂಕ್ ಕೂಡ ಆಗ್ತಾ ಇದೆ. ರನ್ಯಾ ರಾವ್ಗೆ ಪ್ರಭಾವಿಗಳ ಲಿಂಕ್ ಇದೆ ಅನ್ನೋದು ಆಕೆ ಅರೆಸ್ಟ್ ಆಗ್ತಾ ಇದ್ದಂತೆ ಬಟಾ ಬಯಲಾಗಿತ್ತು. ಹಾಗಾದ್ರೆ ಯಾರ್ಯಾರ ಲಿಂಕು? ಆಕೆಯ ಮದುವೆಗೆ ಅಟೆಂಡ್ ಆಗಿದ್ದು ಪರಮೇಶ್ವರ್ ಅವರು ಸೇರಿದಂತೆ ಇನ್ನೂ ಅನೇಕ ಪ್ರಭಾವಿಗಳು ಆಕೆಯ ಮದುವೆಗೆ ಅಟೆಂಡ್ ಆಗಿದ್ರು. ಎಲ್ಲರ ಮೇಲೂ ಕೂಡ ಕಣ್ಣಿತ್ತು. ಈಗ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಯ ಅಕೌಂಟ್ನಿಂದ ನಲವತ್ತು ಲಕ್ಷ ಹಣ ಹೋಗಿದೆ ಅಂದ್ರೆ ಒಂದಕ್ಕೊಂದು ಕೇಸ್ ತನಿಖೆ ಈಗ ಲಿಂಕ್ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.